ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ನಮಸ್ಕಾರದ ಮುಂದಿನ ಭಾಗಗಳನ್ನು ನೋಡೋಣ. ನಾವು ದಾರಿಯಲ್ಲಿ ಹೋಗುವಾಗ, ವಾಹನದಲ್ಲಿ ಅಥವಾ ನಡೆದು ಹೋಗುವಾಗ, ರಸ್ತೆಯಲ್ಲಿ ನಮಗೆ ದೊಡ್ಡವರು, ಹಿರಿಯರು, ಗುರುಗಳು, ದೇವಸ್ಥಾನಗಳು, ಗೋವುಗಳು, ವಿಪ್ರರು, ಈ ಥರ ನಮಸ್ಕಾರಕ್ಕೆ ಅರ್ಹರಾದಂಥವರು ಎದುರಾದಾಗ ನಾವು ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಎರಡೂ ಕೈ ಜೋಡಿಸಿ ಮಾಡಬೇಕು. ಇದಕ್ಕೆ ಅಭಿವಾದನ ಅಂತ ಹೇಳಿ ಕರೀತಾರೆ. ಇಲ್ಲಿ ನಮಸ್ಕರಿಸ್ತಕ್ಕಂಥ ಹಸ್ತಗಳು ನಮ್ಮ ಹೃದಯದ ಮೇಲೆ ಇರುತ್ತೆ ಅಥವಾ ತಲೆಯ ಮೇಲೆ ಇರುತ್ತೆ. ಒಟ್ಟು ಎರಡೂ ಕೈಯಿಂದ ನಾವು ಭಕ್ತಿಯಿಂದ ನಮ್ಮ ನಮಸ್ಕಾರವನ್ನು ಮಾಡಿದಾಗ ಭಕ್ತಿ ನಮನ ಅಂತ ಹೇಳುತ್ತೆ. ಇದಕ್ಕೆ ಭಗವಂತನ ಪ್ರೀತಿ ನಮಗೆ ಸಿಗತ್ತೆ. ಇನ್ನು ನಾವು ಹಿರಿಯರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಾಗ, ಅಂದರೆ ಗಂಡಸರು ದಂಡಾಕಾರವಾಗಿ ಭೂಮಿಯಲ್ಲಿ ಮಲಗಿ ಅವರು ಗುಣಕ ಚಿಹ್ನೆಯಂತೆ ಬಲಗೈಯನ್ನು ಬಲಪಾದದ ಮೇಲೂ ಎಡಗೈಯನ್ನು ಎಡಪಾದದ ಮೇಲೂ ಇಟ್ಟು ನಮಸ್ಕಾರವನ್ನು ಮಾಡಬೇಕು. ಸ್ವಗೋತ್ರವನ್ನು ಉಚ್ಚಾರ ಮಾಡ್ತಾ ನಮಸ್ಕಾರವನ್ನು ಮಾಡಬೇಕು. ವಾಹನಗಳಲ್ಲಿ ನಾವು ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣ ಮಾಡುವಾಗ ನಮಗೆ ಅನೇಕ ದೇವಾಲಯಗಳು ಕಾಣಿಸುತ್ತೆ. ಅದರಲ್ಲಿ ನಾವು ಅಂತರ್ಯಾಮಿ ಚಿಂತನೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಅಂತರ್ಯಾಮಿ ಚಿಂತನೆಯಿಂದ ನಾವು ನಮಸ್ಕಾರವನ್ನು ಮಾಡಿದಾಗ ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಏನಾದರೂ ದೋಷಗಳಿದ್ದರೆ ನಮಗೆ ಅದು ಬರೋದಿಲ್ಲ. ಇನ್ನು ಮದುವೆಯಾದಂತಹ ಹೆಣ್ಣು ಮಕ್ಕಳು ದೊಡ್ಡವರಿಗೆ ನಮಸ್ಕಾರವನ್ನು ಮಾಡುವಾಗ, ಬ್ರಾಹ್ಮಣರಿಗೆ ನಮಸ್ಕಾರವನ್ನು ಮಾಡುವಾಗ ಅವರ ಪಾದವನ್ನು ಮುಟ್ಟಬಾರದು. ದೂರದಿಂದಲೇ ನಮಸ್ಕಾರವನ್ನು ಮಾಡಿ ಅವರ ಪತಿಯ ಅಂತರ್ಯಾಮಿ, ಅವರ ಅಂತರ್ಯಾಮಿ ದೇವರನ್ನು ಚಿಂತಿಸಬೇಕು. ಇನ್ನು ನಾವು ಒಂದು ಸಭೆಗೆ ಹೋಗ್ತೀವಿ. ಸಭೆಯಲ್ಲಿ ಅನೇಕ ಪಂಡಿತರು, ಜ್ಞಾನಿವರೇಣ್ಯರು ಕೂತಿರ್ತಾರೆ. ಅವ್ರ ಮಧ್ಯದಲ್ಲಿ ನಮಗೆ ಗೊತ್ತಿರೋರು ಒಬ್ಬರು ಕೂತಿರ್ತಾರೆ. ಅವರು ನಮಗೆ ಗುರು ಆಗಿರಬಹುದು, ದೊಡ್ಡವರಾಗಿರಬಹುದು. ಆದರೆ ಎಲ್ಲರನ್ನೂ ಬಿಟ್ಟು ಅವರಿಗೆ ಮಾತ್ರ ಪ್ರತ್ಯೇಕವಾಗಿ ನಮಸ್ಕಾರವನ್ನು ಎಂದು ಮಾಡಬಾರದು. ಹಾಗೆ ಮಾಡಿದರೆ ಉಳಿದವರನ್ನು ತಿರಸ್ಕರಿಸಿದಂತೆ ಆಗತ್ತೆ. ಅಂತಹ ಸಮಯದಲ್ಲಿ ಅವರಿಗೆ ಮನಸ್ಸಿನಲ್ಲಿ ನಮಸ್ಕಾರವನ್ನು ಮಾಡ್ತಾ ಅವರು ಪ್ರತ್ಯೇಕವಾಗಿ ಸಿಕ್ಕಾಗ ಅವರಿಗೆ ವಿಶೇಷವಾಗಿ ಅಭಿವಾದನವನ್ನು ಮಾಡಬೇಕು. ಇನ್ನು ಪುರೋಹಿತರಾಗಲಿ, ಬ್ರಾಹ್ಮಣರಾಗಲಿ, ಗುರುಗಳಾಗಲಿ ದೇವರಿಗೆ ಎರಡೂ ಹಸ್ತಗಳಲ್ಲಿ ಹೂಗಳನ್ನು ತರುತ್ತಿರುವಾಗ, ನೀರಿನ ಕೊಡವನ್ನು ತಗೊಂಡು ಬರ್ತಿರುವಾಗ, ಸ್ನಾನವನ್ನು ಮಾಡ್ತಿರುವಾಗ ಯಾವತ್ತೂ ನಮಸ್ಕಾರವನ್ನು ಮಾಡಬಾರ್ದು. ಅವರು ನಮಸ್ಕಾರವನ್ನು ಮಾಡಿಸ್ಕೊಳ್ಳಿಕ್ಕೂ ಅನರ್ಹರು, ಇವರು ಮಾಡೋಕ್ಕೂ ಬರೋದಿಲ್ಲ. ಊಟ ಮಾಡ್ತಿರುವಾಗ ಕೂಡ ನಮಸ್ಕಾರವನ್ನು ಮಾಡಬಾರ್ದು. ಮತ್ತು ಶ್ರಾದ್ದ ಸಮಯದಲ್ಲಿ ಕೂಡ ಅವರಿಗೆ ನಮಸ್ಕಾರವನ್ನು ಮಾಡಬಾರ್ದು. ಮತ್ತು ರಜಸ್ವಲೆ ಆಗಿದ್ದಾಗ ಹೆಣ್ಣು ಮಕ್ಕಳು ಅಥವಾ ಸೂತಕ ಇದ್ದಾಗ, ಮೃತ ಶೌಚ ಇದ್ದಾಗ ಯಾರೂ ಅವರಿಗೆ ನಮಸ್ಕಾರವನ್ನು ಮಾಡಬಾರ್ದು. ಆಗ ಅವರು ನಮಸ್ಕಾರವನ್ನು ಮಾಡಿಸ್ಕೊಳ್ಳಿಕ್ಕೆ ಅನರ್ಹರಾಗಿರ್ತಾರೆ. ಮೈಲಿಗೆಯಲ್ಲಿ ಯಾರೂ ನಮಸ್ಕಾರವನ್ನು ಮಾಡಬಾರ್ದು.
ಇನ್ನು ದೊಡ್ಡವರಿಗೆ, ಗುರುಗಳಿಗೆ ನಮಸ್ಕಾರವನ್ನು ಮಾಡಿದಾಗ ಏನು ನಮಗೆ ಅದರಿಂದ ಲಾಭ ಅಂದರೆ ಆಯಸ್ಸು ಹೆಚ್ಚಾಗತ್ತೆ, ವಿದ್ಯೆ ಬರುತ್ತೆ, ಕೀರ್ತಿ ಬರುತ್ತೆ, ಶಾರೀರಿಕ ಬಲ ಉಂಟಾಗತ್ತೆ. ಒಂದು ನಮಸ್ಕಾರವನ್ನು ಭಕ್ತಿಯಿಂದ ಅವರಿಗೆ ಮಾಡಿದರೂ ಕೂಡ ಅಶ್ವಮೇಧ ಯಾಗದ ಫಲ ಅಲ್ಲಿ ನಮಗೆ ಸಿಗತ್ತೆ. ಹೀಗೆ ಆಚಾರವಂತರಿಗೆ, ದೊಡ್ಡವರಿಗೆ, ಬ್ರಾಹ್ಮಣರಿಗೆ, ಗುರುಗಳಿಗೆ ನಮಸ್ಕಾರವನ್ನು ಮಾಡಿದಾಗ ಅವರ ಬಾಯಿಂದ ಬರ್ತಕ್ಕಂಥ ಆಶೀರ್ವಾದ ಆ ವ್ಯಕ್ತಿಯ ಜೀವನವನ್ನೇ ಬದಲಾಯಿಸುತ್ತೆ. ಅದಕ್ಕೆ ಕಂಡ ಕೂಡಲೇ ನಮಸ್ಕಾರವನ್ನು ಭಕ್ತಿಯಿಂದ ಮಾಡಬೇಕು. ಅದು ಶಾಸ್ತ್ರದಲ್ಲಿ ಹೇಳಿರುವ ರೀತಿಯಲ್ಲೇ ನಮಸ್ಕಾರವನ್ನು ಮಾಡಬೇಕು. ಅವರು ಬಂದಾಗ ಇವರು ಕುಳಿತಿರ್ತಾರೆ, ಕುಳಿತು ನಮಸ್ಕಾರವನ್ನು ಮಾಡಬಾರ್ದು. ಅದರಿಂದ ಆಶೀರ್ವಾದ ಮಾಡಿದವ್ರಿಗೂ ನರಕ, ನಮಸ್ಕಾರ ಮಾಡಿದವ್ರಿಗೂ ಕೂಡ ನರಕ. ಎದ್ದು ಅವರ ಕಾಲಿಗೆ ಭಕ್ತಿಯಿಂದಲೇ ನಮಸ್ಕಾರವನ್ನು ಮಾಡಬೇಕು. ಇದು ಒಂದು ರೀತಿಯ ದೈಹಿಕ ಯಜ್ಞ ಅಂತ ನಾವು ಯಾವಾಗಲೂ ಸ್ಮರಣೆ ಮಾಡ್ತಾ ಇರಬೇಕು. ಯಾವಾಗಲೂ ನಮಗಿದರ ಸ್ಮರಣೆ ಬರ್ತಿರಬೇಕು. ನಮಸ್ಕಾರದಲ್ಲಿ ತುಂಬ ಮಹತ್ವ ಇದೆ. ಇದರಿಂದ ನಮಗೆ ಹೆಚ್ಚಿನ ಫಲ ಬರುತ್ತೆ, ಅಶ್ವಮೇಧ ಯಾಗದ ಫಲ ಬರುತ್ತೆ ಮತ್ತು ಮೋಕ್ಷವೂ ಸಿಗುತ್ತೆ, ಭಗವಂತನ ಪರಮಾತ್ಮನ ಅನುಗ್ರಹವೂ ಕೂಡ ನಮಗೆ ಸಿಗತ್ತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಪರರಿಗೆ ನಮಸ್ಕಾರವನ್ನು ಮಾಡುವಾಗ ಭಕ್ತಿಯಿಂದಲೇ ನಮಸ್ಕಾರವನ್ನು ಮಾಡಬೇಕು. ಎರಡೂ ಕೈ ಜೋಡಿಸಿ ನಮಸ್ಕಾರವನ್ನು ಮಾಡಬೇಕು. ಸಾಧ್ಯವಾದರೆ ಕಾಲಿಗೆ ನಮಸ್ಕಾರವನ್ನು ಮಾಡುವುದು ಉತ್ತಮ ಪಕ್ಷ. ಇನ್ನು ವರಾಹ ಪುರಾಣದಲ್ಲಿ ಕೂಡ ಇದರ ನಮಸ್ಕಾರದ ಒಂದು ಹಿರಿಮೆಯನ್ನು ತುಂಬ ಸುಂದರವಾಗಿ ನಿರೂಪಿಸಿದ್ದಾರೆ. ಸ್ಕಂದ ಪುರಾಣದಲ್ಲಿ ಹೇಳ್ತಕ್ಕಂಥದ್ದು, ಯಾರು ಭೂಮಿಯಲ್ಲಿ ಮಂಡಿಯೂರಿ ಶಿರಸ್ಸನ್ನು ಭೂಮಿಗೆ ಸ್ಪರ್ಶ ಮಾಡಿ ಭಗವಂತನ ನಮಸ್ಕಾರ ಮಾಡ್ತಾರೋ ಅವರು ಎಲ್ಲದಕ್ಕಿಂತ ಹೆಚ್ಚಿನ ಫಲವನ್ನು ಪಡಿತಾರೆ. ಇನ್ನು ಸಾಷ್ಟಾಂಗ ಪ್ರಣಾಮ ಮಾಡ್ತಕ್ಕಂಥವರು 100 ಯಾಗಕ್ಕಿಂತ ಹೆಚ್ಚಿನ ಪದವಿಯನ್ನು ಪಡಿತಾರೆ. ಶತಕೋಟಿ ತೀರ್ಥ ಸ್ನಾನ, 100 ಕೋಟಿ ತೀರ್ಥ ದರ್ಶನ, ಇದರಿಂದ ಬರ್ತಕ್ಕಂಥ ಪುಣ್ಯ ಈ ರೀತಿ ನಾರಾಯಣನಿಗೆ ಭಕ್ತಿ ಆದರಪೂರ್ವಕವಾಗಿ ಮಾಡಿದ ಒಂದು ನಮಸ್ಕಾರದ ಫಲಕ್ಕೆ ಸಮ ಅಂತ ಹೇಳಿ ಹೇಳ್ತಾರೆ. ನಮಸ್ಕಾರ ಯಾವತ್ತೂ ಕೂಡ ಭಕ್ತಿರಹಿತವಾಗಿರಬಾರ್ದು. ಭಕ್ತಿಯಿಂದ ಕೂಡಿದ್ದು ನಮಸ್ಕಾರ. ಭಜತೆ ಇತಿ ಭಕ್ತಿ ಅಂತ ಇದು ಭಕ್ತಿಯ ಧಾತು. ಭಗವಂತನಲ್ಲಿ ಮಾಡ್ತಕ್ಕಂಥ ಅತ್ಯುತ್ತಮ ಸ್ನೇಹವೇ ಭಕ್ತಿ. ಈ ಭಕ್ತಿ ದೃಢವಾಗಬೇಕು ಅಂದರೆ ನಮಗೆ ಭಗವಂತನ ಮಹಾತ್ಮ್ಯ ಜ್ಞಾನ ಅವಶ್ಯಕವಾಗಿ ಬೇಕು. ಮಹಾತ್ಮ ಜ್ಞಾನಪೂರ್ವಕ ಸದೃಢ ಸ್ನೇಹ ಭಕ್ತಿ. ಹೀಗೆ ಇಂತಹ ಭಕ್ತಿಯಲ್ಲಿ 8 ವಿಧ ಇದೆ. ಭಗವಂತನ ಮಹಾತ್ಮ ಶ್ರವಣವನ್ನು ಮಾಡಿಕೊಂಡು ನಾವು ಆಸಕ್ತಿಯಿಂದ ಪೂಜಾದಿಗಳನ್ನು ಮಾಡಿ ಭಗವಂತನನ್ನು ಗೌರವ ಭಾವದಿಂದ ಪೂಜೆ ಮಾಡಿದಾಗ ನಮಗೆ ರೋಮಾಂಚನ ಆಗತ್ತೆ, ಪೂಜೆಯಲ್ಲಿ ರೋಮಾಂಚನ ಆಗತ್ತೆ. ಮತ್ತು ಪದೇ ಪದೇ ನಾವು ಅವರು ಮಾಡಿರ್ತಕ್ಕಂಥ ಅನುಗ್ರಹ, ಭಗವಂತ ನಮ್ಮ ಮೇಲೆ ಯಾವ ರೀತಿಯಾಗಿ ಅನುಗ್ರಹವನ್ನು ಹೆಜ್ಜೆ ಹೆಜ್ಜೆಗೂ ಮಾಡ್ತಾ ಬಂದಿದ್ದಾನೆ ಅದನ್ನು ನಾವು ಸ್ಮರಣೆ ಮಾಡಿ ಭಕ್ತಿಪೂರ್ವಕ ನಮಸ್ಕಾರಾದಿಗಳನ್ನು ಮಾಡಿ ಪೂಜೆಯನ್ನು ಮಾಡಿದರೆ ಅವನು ಅದನ್ನು ಸ್ವೀಕಾರ ಮಾಡಿ ನಮಗೆ ಅದರ ಫಲವನ್ನು ಕೊಡ್ತಾನೆ. ಇನ್ನು ನಾವು ಗುರುಗಳಿಗೆ ಸೇವೆಯನ್ನು ಮಾಡ್ತೀವಿ, ರಾಘವೇಂದ್ರ ಸ್ವಾಮಿಗಳಿಗೆ ಸೇವೆಯನ್ನು ಮಾಡ್ತೀವಿ, ವಾದಿರಾಜ ಗುರುಗಳಿಗೆ ಸೇವೆಯನ್ನು ಮಾಡ್ತೀವಿ.
ಹೀಗೆ ಇನ್ನೂ ಅನೇಕ ಗುರುಗಳಿಗೆ ನಾವು ಬೃಂದಾವನಗಳಿರ್ತಕ್ಕಂಥ ಸ್ಥಳದಲ್ಲಿ ಸೇವೆಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಅಂಥ ಕಡೆ ನಾವು ಸೇವೆಯನ್ನು ಮಾಡಿದಾಗ ಸೇವೆಯಲ್ಲಿ ಪ್ರಧಾನವಾದದ್ದೇ ನಮಸ್ಕಾರ. 108 ನಮಸ್ಕಾರ ಹೀಗೆ ಇಲ್ಲಿಂದ ಪ್ರಾರಂಭ ಆಗತ್ತೆ. ಅದರ ಮೇಲೆ ಎಷ್ಟಾದರೂ ನಮಸ್ಕಾರವನ್ನು ಮಾಡಬಹುದು. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ನಮಸ್ಕಾರವನ್ನು ಮಾಡಬೇಕು. ಇದರಿಂದ ಇಷ್ಟಾರ್ಥ ಸಿದ್ಧಿ ಆಗತ್ತೆ. ಅದಕ್ಕೆ ಇದನ್ನು ಸೇವಾ ರೂಪದಲ್ಲಿ ಆಚರಣೆ ಮಾಡಿಕೊಂಡು ಬಂದರು. ಈ ನಮಸ್ಕಾರವನ್ನೇ ಸಂಕಲ್ಪಪೂರ್ವಕ ನಾವು ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಹೇಳಿ 3 ದಿನದ ಸೇವೆ, 5 ದಿನದ ಸೇವೆ, 9 ದಿನದ ಸೇವೆ ಈ ರೀತಿಯಾಗಿ ಸಂಪ್ರದಾಯದಲ್ಲಿ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯವಿರುತ್ತೆ. ಒಂದು ಸೋಂದಾ ವಾದಿರಾಜ ಮಠದಲ್ಲಿ ನಾವು ಕಾಯಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ಸಂಕಲ್ಪವನ್ನು ಮಾಡಿ ಸೇವೆಯನ್ನು ಮಾಡ್ತೀವಿ. ರಾಯರ ಮಠದಲ್ಲಿ ತೆಂಗಿನಕಾಯಿಯನ್ನು ಬೆಳಗ್ಗೆ ಅವರ ಅರ್ಚಕರು ಸಂಕಲ್ಪವನ್ನು ಮಾಡಿಕೊಡ್ತಾರೆ ಮತ್ತು ಅಲ್ಲೇ ಇಟ್ಟಿರ್ತಾರೆ. 3 ದಿನ ಸೇವೆ ಆದ ನಂತರ ಅವರು ನಮಗೆ ಆ ಕಾಯಿಯನ್ನು ಕೊಡ್ತಾರೆ. ಹೀಗೆ ಒಂದೊಂದು ಕಡೆ ಒಂದೊಂದು ರೀತಿಯ ಆಚರಣೆ ಇದೆ. ಆದರೆ ನಮಸ್ಕಾರದ ಸೇವೆಯ ಉದ್ದೇಶ ನಮಸ್ಕಾರವೇ. 108 ನಮಸ್ಕಾರ. ಹೀಗೆ ನಮಸ್ಕಾರದ ಮೇಲೆ ಸೇವೆ ಅನ್ನೋದು ಇರುತ್ತೆ. ಸೂರ್ಯೋದಯದಿಂದ ಸೂರ್ಯಾಸ್ತಮ ತನಕ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಮಸ್ಕಾರವನ್ನು ಮಾಡೋದೇ ಇದರ ಉದ್ದೇಶ, ಸೇವೆಯ ಉದ್ದೇಶ. ಈ ರೀತಿ ಸೇವೆಯನ್ನು ಮಾಡಿ ಅನೇಕ ಕೋಟ್ಯಾಂತರ ಜನ ಅವರವರ ಅಭೀಷ್ಟಗಳನ್ನು ಸಿದ್ಧಿಸ್ಕೊಂಡಿದ್ದಾರೆ, ಸಿದ್ಧಿಸ್ಕೊಂಡಿದ್ದೀವಿ, ಸಿದ್ಧಿಸ್ಕೊಳ್ತಿದ್ದೀವಿ ಕೂಡ ಮುಂದೆ ಕೂಡ. ಈ ರೀತಿ ಸಂಕಲ್ಪಪೂರ್ವಕ ಗುರುಗಳಿಗೆ ಸೇವೆಯನ್ನು ಮಾಡಿದವ್ರಿಗೆ ಎಂದೂ ಫಲ ಸಿಕ್ಕಿಲ್ಲ ಅನ್ನೋದು ಇವತ್ತವರೆಗೂ ಇಲ್ಲ. ಪ್ರತಿಯೊಬ್ಬರಿಗೂ ಇದರ ಫಲ ಸಿಕ್ಕೇ ಸಿಕ್ಕಿದೆ. ಕೆಲವರು ಹರಕೆ ಕಟ್ಕೊಂಡು ಅದು ಹರಕೆ ನೆರವೇರಿದ ನಂತರ ಸೇವೆಯನ್ನು ಮಾಡ್ತಾರೆ. ಕೆಲವರು ಮುಂಚೆಯೇ ಸೇವೆಯನ್ನು ಮಾಡಿ ಆ ಫಲವನ್ನು ಹೊಂದುತ್ತಾರೆ. ನಾವೆಲ್ಲ ಎರಡೂ ರೀತಿಯ ಸೇವೆಯನ್ನು ಕೂಡ ಮಾಡಿದ್ದೀವಿ. ಇದನ್ನು ನಾವು ಮನೆಯಲ್ಲೇ ಕೂಡ ಮಾಡಬಹುದು. ಇನ್ನು ರಾಯರಿಗೆ ಸೇವೆಯನ್ನು ಮಾಡುವಾಗ ಸ್ತ್ರೀಯರು ಅಲ್ಲಿ ಉರುಳು ಸೇವೆಯನ್ನು ಮಾಡಬಾರ್ದು. ಅದರ ಬದಲು ಹೆಜ್ಜೆ ಅಷ್ಟೇ ಫಲವನ್ನು ಕೊಡ್ತಕ್ಕಂಥ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು. ಗಂಡಸರಿಗೆ ಈ ನಿಯಮವಿಲ್ಲ, ಗಂಡಸರು ಉರುಳು ಸೇವೆಯನ್ನು ಮಾಡಬಹುದು. ಮಂತ್ರಾಲಯದಲ್ಲಿ ರಾಯರಿಗೆ ಪ್ರದಕ್ಷಿಣೆ ಮಾಡೋ ಮೊದಲು ಗ್ರಾಮ ದೇವತೆಯಾದಂತಹ ಮತ್ತು ಪ್ರಹ್ಲಾದ ರಾಜರು ಪೂಜೆ ಮಾಡ್ತಾ ಇದ್ದಂಥ ಮಾಂಚಾಲಮ್ಮ ದೇವಸ್ಥಾನಕ್ಕೆ ಅಲ್ಲಿ ದರ್ಶನವನ್ನು ಮಾಡಿ ಅಲ್ಲಿ ನಮಸ್ಕಾರವನ್ನು ಮಾಡಿ ಆನಂತರ ರಾಯರ ಸೇವೆಗೆ ಬರಬೇಕು. ಸೇವಾ ಕಾಲದಲ್ಲಿ ನಿತ್ಯವೂ ತುಂಗಭದ್ರಾ ಸ್ನಾನವನ್ನು ಮಾಡಿ ಒಂದು ಹೊತ್ತು ಊಟವನ್ನು ಮಾತ್ರ ಮಾಡಬೇಕು. ಮೊದಲು ಹನುಮಂತ ದೇವರಿಗೆ 5 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಆನಂತರ ರಾಯರಿಗೆ 108 ನಮಸ್ಕಾರವನ್ನು ಮಾಡಬೇಕು. ಮತ್ತು ನೆಲದ ಮೇಲೆ ಚಾಪೆಯ ಮೇಲೆ ಮಲ್ಕೊಳ್ಬೇಕು, ಹಾಸಿಗೆ ಮೇಲೆ ಮಲಗಬಾರ್ದು. ಹೆಚ್ಚು ಬೇರೆಯವರ ಹತ್ರ ಮಾತಾಡಬಾರ್ದು. ಯಾರು ಸೇವಾ ದೀಕ್ಷೆ ಇಟ್ಕೊಂಡಿರ್ತಾರೆ ಅವರು ಬೇರೆಯವರ ಜೊತೆ ಹೆಚ್ಚು ಮಾತನಾಡಬಾರ್ದು. ಹೆಚ್ಚಾಗಿ ಧ್ಯಾನದಲ್ಲೇ ಇರಬೇಕು. ನಮಸ್ಕಾರವೇ ಅವರ ಉದ್ದೇಶವಾಗಿರಬೇಕು. ಹೀಗೆ ಮಾಡೋದ್ರಿಂದ ಅವರು ಅವರ ಅಭೀಷ್ಟಗಳನ್ನು ಆದಷ್ಟು ಬೇಗ ರಾಯರು ಪೂರೈಸ್ತಾರೆ. ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡುವಾಗ 58 ಅಥವಾ 108 ಹೀಗೆ ಅದರ ಮೇಲೆ ಅಧಿಕ ನಮಸ್ಕಾರಗಳನ್ನು ಮಾಡಬೇಕು. 4 ದಿಕ್ಕಿನಲ್ಲಿಯೂ ರಾಮ, ಕೃಷ್ಣ, ನರಸಿಂಹ, ವೇದವ್ಯಾಸ ದೇವರು, ಹೀಗೆ ನಾಲ್ಕು ರೂಪಗಳನ್ನು ನಾಲ್ಕು ದಿಕ್ಕುಗಳಲ್ಲೂ ಚಿಂತನೆ ಮಾಡಿ ನಮಸ್ಕಾರವನ್ನು ಮಾಡಬೇಕು. ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಾಗ ರಾಯರ ಸ್ತೋತ್ರಗಳನ್ನು, ರಾಯರ ಹಾಡುಗಳನ್ನು, ಸುಳಾದಿಗಳನ್ನು ಚಿಂತನೆ ಮಾಡ್ತಾ ಸ್ತೋತ್ರವನ್ನು ಹೇಳ್ತಾ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಅಲ್ಲಿ ಮೊದಲು ಹನುಮಂತ ದೇವರಿಗೆ ನಮಸ್ಕಾರವನ್ನು ಮಾಡಿ ನಂತರ ರಾಯರಿಗೆ ಮಾಡಬೇಕು. ಮೊದಲು ರಾಮಕೃಷ್ಣ ವೇದವ್ಯಾಸರ ಚಿಂತನೆ ಮತ್ತು ಹನುಮಂತ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರ, ಆ ನಂತರ ರಾಯರಿಗೆ, ಬೃಂದಾವನದಲ್ಲಿರ್ತಕ್ಕಂಥ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಸ್ತೋತ್ರದ ಮೂಲಕ ಮಾಡಿದರೆ ವಿಶೇಷವಾದಂತಹ ಫಲ ಸಿಕ್ಕೇ ಸಿಗತ್ತೆ. ನಾನು ಮೊದಲೇ ಹೇಳಿದಂತೆ ನಾವು ಭಕ್ತಿಯಿಂದಲೇ ನಮಸ್ಕಾರವನ್ನು ಮಾಡಬೇಕು. ಇನ್ನು ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನು ಮುಗಿಸಿ ನಾವು ಆಚೆ ಸ್ವಲ್ಪ ಹೊತ್ತು ಕೂತ್ಕೊಳ್ತೀವಿ. ಆ ಕೂಡುವ ಉದ್ದೇಶ ಆ ಒಳಗಡೆ ನಾವು ನೋಡಿದಂತಹ ಭಗವನ್ ಮೂರ್ತಿಯನ್ನು ಹೃದಯದಲ್ಲಿ ಚಿಂತನೆಯನ್ನು ಮಾಡಬೇಕು. ಅವನ ಮಹಿಮೆ ಗುಣಗಳನ್ನು ಚಿಂತನೆ ಮಾಡಿ ಮನೆಗೆ ಬಂದು ಮತ್ತೊಮ್ಮೆ ಆ ದೇವರ ಮುಂದೆ ನಾವು ಮನೆಗೆ ಬಂದ ತಕ್ಷಣ ನಮ್ಮ ದೇವರ ಮನೆಯಲ್ಲಿರ್ತಕ್ಕಂಥ ದೇವರ ಮುಂದೆ ಆ ಭಗವಂತನಿಗೆ ಮತ್ತೊಂದು ನಮಸ್ಕಾರವನ್ನು ಮಾಡಿ ಆ ರೂಪವನ್ನು ಚಿಂತನೆ ಮಾಡಿದರೆ ಇದರಿಂದ ವಿಶೇಷವಾದಂತಹ ಫಲ ಸಿಗುತ್ತೆ. ಮತ್ತು ದೇವಸ್ಥಾನಕ್ಕೆ ನಾವು ಹೋಗಿ ಬಂದಂತಹ ಪೂರ್ಣ ಫಲ ಕೂಡ ನಮಗೆ ಸಿಗುತ್ತೆ. ಮನೆಯಲ್ಲಿಯೂ ಕೂಡ ನಾವು ದೇವರ ಮನೆ ಒಳಗಡೆ ನಮಸ್ಕಾರವನ್ನು ಮಾಡಬಾರ್ದು. ದೇವರ ಮನೆ ಒಳಗಡೆ ನಾವು ಎಲ್ಲ ರೀತಿಯಾದಂತಹ ಅಹ್ನಿಕಗಳನ್ನು ಪೂಜೆಯನ್ನು ಮುಗಿಸಿ ಆಚೆ ಕಡೆ ಬಂದು ಜಯ ವಿಜಯರಿವರ ಸ್ಮರಣೆ ಮಾಡ್ತಾ, ದ್ವಾರಪಾಲಕರನ್ನು ಸ್ಮರಣೆ ಮಾಡ್ತಾ ನಾವು ಮನೆಯಿಂದ ದೇವರ ಮನೆಯಿಂದ ಆಚೆ ಕಡೆ ಬಂದು ನಮಸ್ಕಾರವನ್ನು ಮಾಡಬೇಕು. ಇನ್ನು ದೇವಸ್ಥಾನಗಳಲ್ಲಿ ಉತ್ಸವಗಳನ್ನ ಮಾಡ್ತಾರೆ, ರಥೋತ್ಸವಗಳನ್ನು, ವಿಶೇಷ ದಿನಗಳಲ್ಲಿ ಉತ್ಸವಗಳನ್ನು ಮಾಡ್ತಾರೆ. ದೇವಸ್ಥಾನದ ಪರಿವಾರದವರು ಮಾತ್ರ ಆ ದೇವಸ್ಥಾನದ ಹಿಂದೆ ಹೋಗ್ತಕ್ಕಂಥದ್ದು ಪದ್ಧತಿ ಕೆಲವು ಕಡೆ ಇದೆ. ಆದರೆ ಉತ್ಸವದಲ್ಲಿ ಭಾಗವಹಿಸಿದ ಎಲ್ಲ ಭಕ್ತರು ಕೂಡ ಭಕ್ತಿ ಪರವಶದಿಂದ ಸ್ತೋತ್ರ ಮಾಡ್ತಾ ನಾವು ಆ ರಥೋತ್ಸವದ ಹಿಂದೆ ಹೋದರೆ ನಾವು ಇಡ್ತಕ್ಕಂಥ ಒಂದೊಂದು ಹೆಜ್ಜೆಗೂ ಅಶ್ವಮೇಧದ ಫಲ ಭಗವಂತ ನಮಗೆ ದೊರಕಿಸಿ ಕೊಡ್ತಾನೆ. ಈ ಉತ್ಸವದ ಸಮಯದಲ್ಲಿ ದೇವರ ಸ್ತೋತ್ರ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಅನವಶ್ಯಕವಾದ ಮಾತುಗಳನ್ನು ಆಡಬಾರ್ದು. ಯಾಕೆ ಅಂದರೆ ನಮಗೆ ಸಿಕ್ಕಿರೋದು ಸ್ವಲ್ಪ ಸಮಯಾವಕಾಶ. ಅದರಲ್ಲಿ ನಾವು ಹೆಚ್ಚಾಗಿ ಯಾಂತ್ರಿಕ ಜೀವನದಲ್ಲಿ ನಾವು ಮನೆ ಕೆಲಸದಲ್ಲೇ ನಾವು ಕೆಲಸವನ್ನು ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡ್ತೀವಿ. ಸ್ವಲ್ಪ ಸಮಯದಲ್ಲಿ ನಾವು ಈ ರೀತಿ ದೇವಸ್ಥಾನಗಳಿಗೆ ಹೋದಾಗ ನಾವು ಪುಣ್ಯ ಸಂಪಾದನೆಯನ್ನು ಮಾಡಿಕೊಳ್ಬೇಕು. ಕಲಿಯುಗದಲ್ಲಿ ಪಾಪಗಳಿಗೆ ಎಷ್ಟು ಸಾಧನೆ ಇದೆಯೋ ಪುಣ್ಯ ಗಳಿಸಲು ಕೂಡ ಅಷ್ಟೇ ಮಾರ್ಗಗಳು ಭಗವಂತ ನಮಗೆ ಅನುಗ್ರಹಿಸಿ ಕೊಟ್ಟಿದ್ದಾನೆ. ಈ ರೀತಿ ನಾವು ಕ್ರಮವನ್ನು ಅರಿತು ಪೂಜೆ ಮಾಡಿದ್ರೆ ಜ್ಞಾನದಿಂದ ಸಂಪೂರ್ಣ ಫಲ ಪ್ರಾಪ್ತಿಯಾಗತ್ತೆ.
ಭಕ್ತಿಯಿಂದ ಮಾಡಿದ ಎಲ್ಲ ಕೆಲಸಗಳಿಗೂ ಫಲ ಅಧಿಕವಾಗಿದೆ. ಅಧಿಕಸ್ಯ ಅಧಿಕ ಫಲಂ ಅಂತ ಹೇಳಿ ನಾವು ಮಾಡ್ತಕ್ಕಂಥದ್ದನ್ನೇ ಯಾಂತ್ರಿಕವಾಗಿ ಮಾಡದೆ ಭಕ್ತಿಯಿಂದ ಮಹಿಮಾಜ್ಞಾನಪೂರ್ವಕವಾಗಿ ಮಹಿಮಾದ್ಯೋತಕ ಭಗವಂತ, ಆ ಭಗವಂತನ ಮಹಿಮೆಯನ್ನು ವರ್ಣನೆ ಮಾಡ್ತಾ ಮನಸ್ಸಿನಲ್ಲಿ ಭಕ್ತಿಯಿಂದ ಅವನ ಪಾದಸ್ಮರಣೆಯನ್ನು ಮಾಡಿ ಆತ್ಮನಿವೇದನೆಯನ್ನು ಮಾಡ್ತಾ ನಾವು ಮಾಡಿದಾಗ ಅದಕ್ಕೆ ಫಲ ಅಧಿಕ ಇದೆ. ಪುಣ್ಯ ಸಾಧನೆ ಕೂಡ ಅದರಿಂದ ನಮಗೆ ಆಗತ್ತೆ, ನಮ್ಮ ಪಾಪಗಳು ಕೂಡ ಇದರಿಂದ ನಾಶ ಆಗತ್ತೆ. ಇನ್ನು ನಾಗನಿಗೆ ನಾಗಪ್ರದಕ್ಷಿಣೆಯ ಅಶ್ವತ್ಥ ಕಟ್ಟೆಗೆ ನಾವು 24 ನಮಸ್ಕಾರವನ್ನು ಮಾಡಬೇಕು. ಅಂದರೆ ನಾಗನ ದೇವತೆಗಳಿಗೆ 24 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ನವಗ್ರಹಗಳಿಗೆ 7 ಪ್ರದಕ್ಷಿಣೆಯನ್ನು ಮಾಡಿ 2 ಅಪಸವ್ಯ ಪ್ರದಕ್ಷಿಣೆಗಳನ್ನು ಮಾಡಬೇಕು. ಮಂದರ ಪರ್ವತವನ್ನು ರಾಹುಕೇತುಗಳು ಅಪಸವ್ಯವಾಗಿ ತಿರುಗ್ತಿರೋದ್ರಿಂದ ನಾವು ಅವರಿಗೆ ಆ ರೀತಿಯಾಗಿ ನಮಸ್ಕಾರವನ್ನು ಮಾಡಬೇಕು. ಶನೈಶ್ಚರನಿಗೆ ನಾವು ದೀರ್ಘದಂಡ ನಮಸ್ಕಾರವನ್ನು ಮಾಡಬಾರ್ದು, ಪಾದದಲ್ಲಿ ನಮಸ್ಕಾರವನ್ನು ಮಾಡಬಾರ್ದು, ಹಿಂದೆ ನಮಸ್ಕಾರವನ್ನು ಮಾಡಬೇಕು. ಕಾರಣ, ಶನಿ ಮಹಾತ್ಮನು ಸೂರ್ಯನಿಂದ ಛಾಯೆಯಲ್ಲಿ ಜನಿಸಿರ್ತಕ್ಕಂಥವನು. ಕಾಶ್ಯಪ ಗೋತ್ರ, ಪ್ರಮೋದದೂತ ಸಂವತ್ಸರ, ಪುಷ್ಯಮಾಸ ಕೃಷ್ಣ ಪಕ್ಷದ ಸ್ವಾತಿ ನಕ್ಷತ್ರದ ಅಷ್ಟಮಿಯಂದು ಶನಿ ಮಹಾತ್ಮನ ಶನೈಶ್ಚರನ ಅವತಾರ ಆಗಿರ್ತಕ್ಕಂಥ ದಿನ. ಈ ಶನೈಶ್ಚರ ಶ್ರೀಕೃಷ್ಣನ ಪರಮ ಭಕ್ತ. ನೀಲಾಂಬರಧಾರಿ, ನೀಲಕಾಡಿಗೆಯಂತೆ ಕಪ್ಪು ದೇಹ, ಹದ್ದು ವಾಹನ, ಬಿಲ್ಲಿನ ಆಕಾರದಲ್ಲಿ ಇರ್ತಕ್ಕಂಥ ಆಸನದಲ್ಲಿ ಆಸೀನನಾಗಿರ್ತಕ್ಕಂಥವನು. ಪ್ರಜಾಪತಿಯ ಅಧಿದೇವತೆ ಆದರೆ ಯಮ ಪ್ರತ್ಯಧಿದೇವತೆ ಆಗಿದ್ದಾನೆ. ಶನಿಯ ದೃಷ್ಟಿ ಅಧೋದೃಷ್ಟಿಯಾಗಿದೆ. ಕೆಳಗೆ ನೋಡ್ತಿರ್ತಕ್ಕಂಥ ಶನಿಯ ದೃಷ್ಟಿ ಅತೀ ಕ್ರೂರ. ಆದ್ದರಿಂದ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋದಾಗ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವ ಹಾಗಿಲ್ಲ. ಅವನ ದೃಷ್ಟಿಗೆ ಸಿಗದೇ ಇದ್ದ ಹಾಗೆ ನಾವು ನಮಸ್ಕಾರವನ್ನು ಮಾಡಬೇಕು. ಶನಿಯ ಎದುರಿಗೆ ಬಿಟ್ಟು ಬೇರೆ ಎಲ್ಲ ಕಡೆ ಎಲ್ಲ ಉಳಿದ ಸ್ಥಳಗಳಲ್ಲಿ ನಮಸ್ಕಾರವನ್ನು ಮಾಡಬಹುದು. ಶನೈಶ್ಚರನ ದೃಷ್ಟಿ ಕ್ರೂರವಾಗಲು ಏನು ಕಾರಣ ಅಂತ ಹೇಳಿ ಬ್ರಹ್ಮವೈವರ್ತ ಪುರಾಣದಲ್ಲಿ ತಿಳಿಸ್ತಾರೆ. ಬಾಲ್ಯದಿಂದ ಕೃಷ್ಣ ಭಕ್ತನಾದಂತಹ ಶನಿ ಯಾವಾಗಲೂ ಕೃಷ್ಣನ ಧ್ಯಾನದಲ್ಲೇ ಮಗ್ನನಾಗಿರ್ತಾನೆ. ಚಿತ್ರರಥನ ಮಗಳು ಚೈತ್ರರಥಿ ಅಂತ ಹೇಳಿ ಅವಳನ್ನು ಶನಿ ಮಹಾತ್ಮ ಮದುವೆ ಆಗಿರ್ತಾನೆ. ಒಂದು ದಿನ ಆಕೆ ಋತುಸ್ನಾನವನ್ನು ಮಾಡಿಕೊಂಡು ಸತ್ಸಂತಾನಕ್ಕಾಗಿ ತನ್ನ ಪತಿಯ ಮುಖ ನೋಡಬೇಕು ಅಂತ ಹೇಳಿ ಸರ್ವಾಭರಣ ಭೂಷಿತವಾಗಿ ಬಂದು ಶನೈಶ್ಚರನ ಮುಂದೆ ನಿಂತ್ಕೊಳ್ತಾಳೆ. ತುಂಬ ರೂಪಸಿರಿಯಾಗಿರ್ತಕ್ಕಂಥ ಆಕೆ ಶನಿ ಮಹಾತ್ಮನನ್ನು ಪ್ರಾರ್ಥನೆ ಮಾಡ್ತಾಳೆ, ನನಗೆ ಸತ್ಸಂತಾನ ಬೇಕು ಅಂತ ಹೇಳಿ. ಆದರೆ ಇಂದ್ರಿಯ ನಿಗ್ರಹಗಳನ್ನು ಮಾಡಿಕೊಂಡು ಶನೈಶ್ಚರ ತನ್ನ ದೇವನಾದಂತಹ ಕೃಷ್ಣ ಪರಮಾತ್ಮನ ಪಾದಗಳನ್ನು ಧ್ಯಾನ ಮಾಡ್ತಾ ಕೂತಿರ್ತಾನೆ. ಆತ ಬಾಹ್ಯ ಪ್ರಪಂಚಕ್ಕೆ ಬರೋದೇ ಇಲ್ಲ.
ಆಕೆಯನ್ನು ನೋಡೋದೂ ಇಲ್ಲ. ಅವಳು, ನಾನು ಇಷ್ಟು ರೂಪವತಿಯಾದರೂ ನಾನು ಸಂತಾನಕ್ಕೆ ಅಭಿಲಾಷೆ ಇಟ್ಕೊಂಡು ನಾನು ಬಂದರೂ ನನ್ನನ್ನು ನೋಡಲಿಲ್ವಲ್ಲ, ನನ್ನನ್ನು ತಿರಸ್ಕಾರ ಮಾಡ್ದ ಅಂತ ಹೇಳಿ ಆಕೆಗೆ ತುಂಬ ಕೋಪ ಬರುತ್ತೆ. ತುಂಬ ಕ್ಷುಬ್ಧಳಾಗ್ತಾಳೆ ಅವಳು, ಕೋಪ ಮಾಡ್ಕೊಳ್ತಾಳೆ. ಆಗ ಹೇಳ್ತಾಳೆ, ನನ್ನ ಋತು ನಷ್ಟ ಆಗೋಂಗೆ ನೀನು ಇವತ್ತು ಮಾಡಿದೆ, ನನ್ನನ್ನು ನೋಡಲೇ ಇಲ್ಲ ನೀನು. ಇಂತಹ ನನ್ನನ್ನು ನೋಡದೇ ಇರ್ತಕ್ಕಂಥ ನಿನ್ನ ದೃಷ್ಟಿ ಯಾರನ್ನು ನೋಡದೇ ಇರೋ ಹಾಗೆ ಆಗಲಿ, ನೀನು ನೋಡಿದ ತಕ್ಷಣ ಆ ವಸ್ತು ನಾಶ ಹೊಂದಲಿ ಅಂತ ಹೇಳಿ ಶಾಪವನ್ನು ಕೊಡ್ತಾಳೆ. ಧ್ಯಾನ ನಂತರ ಶನಿ ಎದ್ದು ನೋಡ್ತಾನೆ, ಏನಾಗಿದೆ ಅಂತ ಅದನ್ನು ತಿಳ್ಕೊಳ್ತಾನೆ. ಆಮೇಲೆ ಆಕೆಯನ್ನು ಸಮಾಧಾನ ಪಡಿಸ್ತಾನೆ. ಆಕೆ ಪಶ್ಚಾತ್ತಾಪದಿಂದ ತುಂಬ ನೊಂದ್ಕೊಳ್ತಾಳೆ. ಶಾಪವನ್ನು ವಿಶಾಪ ಒಳಗೆ ತಗೊಳ್ಳಿಕ್ಕೆ ಸಮರ್ಥಳಿರೋದಿಲ್ಲ. ಆಗ ಶನೈಶ್ಚರ ಹೇಳ್ತಾನೆ, ಪ್ರಾರಬ್ಧ ಕರ್ಮಕ್ಕೆ ಏನೂ ಮಾಡ್ಲಿಕ್ಕಾಗಲ್ಲ, ನಾವು ಅದನ್ನು ಅನುಭವಿಸಲೇಬೇಕಾಗತ್ತೆ ಅಂತ ಹೇಳಿ ಸುಮ್ಮನಾಗ್ತಾನೆ. ಅಂದಿನಿಂದ ಯಾವ ವಸ್ತುವನ್ನು ನಾನು ನೋಡೋದಿಲ್ಲ, ಇನ್ಮೇಲೆ ತಲೆ ತಗ್ಗಿಸಿಕೊಂಡೇ ನಾನು ಇರ್ತೇನೆ, ನನ್ನ ದೃಷ್ಟಿ ಅಧೋಮುಖವಾಗಿರಲಿ ಅಂತ ಹೇಳಿ ಅಂದಿನಿಂದ ಆತ ತನ್ನ ದೃಷ್ಟಿಯನ್ನು ಅಧೋಮುಖಕ್ಕೆ ಇಡ್ತಾನೆ. ಹಾಗೆ ಆಗಿನಿಂದ ಆತನಿಗೆ ಯಾರೂ ಸಾಷ್ಟಾಂಗ ಪ್ರಣಾಮವನ್ನು ಮಾಡಬಾರ್ದು ಅಂತ ಹೇಳಿ ನಿಯಮ ಆಗತ್ತೆ. ಮುಂದೆ ಇವನ ಕ್ರೂರ ದೃಷ್ಟಿಯನ್ನು ನಿರೂಪಣೆ ಮಾಡಲಿಕ್ಕೋಸ್ಕರ ಕೈಲಾಸದಲ್ಲಿ ಪಾರ್ವತಿಯ ಪುತ್ರನಾದಂತಹ ಗಣಪತಿಯ ಹುಟ್ಟಿದ ದಿನ ಸಂಭ್ರಮದಿಂದ ಉತ್ಸವ ನಡೆಸ್ತಿರ್ತಾರೆ. ದೇವಾನು ದೇವತೆಗಳೆಲ್ಲರೂ ಬಂದು ತಾಯಿ ಮಗುವನ್ನು ನೋಡಿ ಸಂತೋಷ ಪಡ್ತಿರ್ತಾರೆ. ಸೂರ್ಯಪುತ್ರನಾದಂತಹ ಶನಿ ಕೂಡ ತಾಯಿ ಮಕ್ಕಳನ್ನು ನೋಡಲಿಕ್ಕೆ ಬಂದಿರ್ತಾನೆ. ಆದರೆ ಪಾರ್ವತಿಗೆ ನಮಸ್ಕಾರವನ್ನು ಮಾಡ್ತಾನೆ. ಪಾರ್ವತಿ ಶನೇಶ್ವರನಿಗೆ ಆಶೀರ್ವಾದವನ್ನು ಮಾಡಿ ಕುಶಲವನ್ನು ಕೇಳ್ತಾಳೆ. ಮಗುವನ್ನು ನೋಡೋಕ್ಕೆ ಬಂದಿದ್ಯಾ ನೋಡು ಅಂದಾಗ ಅವನು ನೆಲದಲ್ಲಿ ತನ್ನ ನೆಟ್ಟ ದೃಷ್ಟಿಯನ್ನು ಇಟ್ಟಿರ್ತಾನಲ್ವ, ನೋಡೋದಿಲ್ಲ. ಆಗ ಕೇಳ್ತಾಳೆ, ಯಾಕೆ ಈ ರೀತಿ ನೀನು ಮಾಡ್ತಿದ್ಯಾ ಅಂದಾಗ, ನನ್ನ ದೃಷ್ಟಿ ಹೀಗೆ ಕ್ರೂರವಾಗಿದೆ, ನನಗೆ ಈ ರೀತಿ ಶಾಪ ಬಂದಿದೆ, ಹಾಗಾಗಿ ನಾನು ನೋಡೋದಿಲ್ಲ ಅಂದಾಗ ಆಕೆ ಹೇಳ್ತಾಳೆ, ಮಗುವನ್ನು ನೋಡಲಿಕ್ಕೆ ನೀನು ಬಂದಿರೋದ್ರಿಂದ ನೀನು ನೋಡದೆ ಹಿಂದಿರುಗಬೇಡ, ನೀನು ನೋಡು, ಮಗುವನ್ನು ನೋಡು ಅಂತ ಹೇಳಿ ಹೇಳ್ತಾಳೆ. ಆಗ ತನ್ನ ಬಲಗಣ್ಣಿನ ತುದಿಯಿಂದ ಮಗುವನ್ನು ನೋಡ್ತಾನೆ. ಆ ಮಗುವಿನ ರುಂಡ ಕೆಳಗೆ ಬೀಳುತ್ತೆ, ಬೇರೆ ಆಗತ್ತೆ. ಆಗ ಅಲ್ಲಿದ್ದ ದೇವತೆಗಳೆಲ್ಲ ಆಶ್ಚರ್ಯ ಪಡ್ತಾರೆ. ಆಗ ವಿಷ್ಣು ಪುಷ್ಪಭದ್ರಾ ನದಿ ತೀರದಲ್ಲಿ ಉತ್ತರಕ್ಕೆ ತಲೆ ಹಾಕಿ ಮಲಗಿದ್ದ ಆನೆಯನ್ನು ಚಕ್ರದಿಂದ ಕತ್ತರಿಸಿ ತಂದು ಅದನ್ನು ತನ್ನ ಹೂಂಕಾರ ಉಚ್ಚಾರಣೆಯಿಂದಲೇ ಮಗುವಿಗೆ ಜೋಡಿಸ್ತಾನೆ. ಆಗ ಮಗು ಜೀವಂತವಾಗತ್ತೆ. ಇದು ಒಂದು ಪೌರಾಣಿಕ ವಿಷಯವಾದರೆ ಇನ್ನೊಂದು ತತ್ವ ಕೂಡ ಇಲ್ಲಿ ಇದೆ. ಗಣಪತಿ ವಿಶ್ವಂಭರನ 19 ಮುಖಗಳಲ್ಲಿ ಮಧ್ಯಮುಖವಾದಂತಹ ಗಜಪತಿ ಇರ್ತಕ್ಕಂಥ ಮೂರ್ತಿಯನ್ನು ಉಪಾಸನೆ ಮಾಡ್ತಿರ್ತಾನೆ. ಆ ಉಪಾಸನೆಯಿಂದಲೇ ಗಣಪತಿ ಆ ಗಜಪತಿಯ ಮುಖವನ್ನು ತಗೊಂಡು ಗಣವದನ ಆಗ್ತಾನೆ. ಅದು ಕೂಡ ಒಂದು ತತ್ವ. ಇಲ್ಲಿ ಶನೈಶ್ಚರನ ದೃಷ್ಟಿ ಕ್ರೂರ ಅಂತ ತಿಳಿಸೋದ್ರಲ್ಲಿ ಕೂಡ ಭಗವಂತ ಇಲ್ಲಿ ಕೂಡ ಒಂದು ಸಾದೃಶ್ಯವನ್ನು ಕೊಟ್ಟಿದ್ದಾನೆ. ಅಲ್ಲೂ ಕೂಡ ತನ್ನ ಸಾಮರ್ಥ್ಯದಿಂದ ತಕ್ಷಣ ತನ್ನ ಪಾರ್ಷದನನ್ನು ಜೀವಂತ ಮಾಡಿದ್ದು ಕೂಡ ಒಂದು ನಿದರ್ಶನವಾಗಿದೆ.
ಏನೇ ಇಲ್ಲಿ ಕತೆ ಇದ್ದರೂ ಭಗವಂತನ ಒಂದು ಸಾಮರ್ಥ್ಯದ ಒಂದು ನಿರೂಪಣೆ ಇಲ್ಲಿ ತಾತ್ಪರ್ಯ ತುಂಬ ಚೆನ್ನಾಗಿದೆ. ಎಲ್ಲವನ್ನೂ ಭಗವಂತ ಮಾಡಬಲ್ಲ ಅನ್ನೋ ಒಂದು ನಿರೂಪಣೆ ಸಾದೃಶ್ಯವಾಗಿದೆ. ಸೂರ್ಯಾದಿ ನವಗ್ರಹಗಳು ಕೂಡ ಶಿಂಶುಮಾರ ರೂಪಿ ಪರಮ ಭಗವಂತನ ಅಧೀನವಾಗಿದೆ ಅಂತ ಹೇಳಿ ಇಲ್ಲಿ ನಮಗೆ ಕಾಣಿಸುತ್ತೆ. ಹೀಗೆ ನಮಸ್ಕಾರದಲ್ಲಿ ಇನ್ನೂ ಅನೇಕ ವಿಧಗಳು ಇದೆ. ಪ್ರಾಕಾರ ಸಪ್ತ ಪ್ರಾಕಾರೋತ್ಸವ ಅಂತ ಹೇಳಿ ಶ್ರೀರಂಗದಲ್ಲಿ ಕೂಡ ನಮಗೆ ಇಲ್ಲಿ ನಿರೂಪಣೆ ಸಿಗತ್ತೆ ನಮಸ್ಕಾರದ್ದು. ಇನ್ನೂ ಅನೇಕ ರೀತಿಯ ನಮಸ್ಕಾರಗಳು ನಮಗೆ ಇಲ್ಲಿ ಸಿಗತ್ತೆ. ಎಲ್ಲವನ್ನು ನಾವು ಭಕ್ತಿಯಿಂದ, ಜ್ಞಾನಪೂರ್ವಕ ಭಕ್ತಿಯಿಂದ ಮಾಡೋದ್ರಿಂದ ನಮಗೆ ಇದರ ಫಲ ವಿಶೇಷವಾಗಿ ಸಿಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.